ಮೇ ತಿಂಗಳಲ್ಲಿ ಅಮ್ಮ ಮಗನ ಎಪಿಸೋಡ್ ಬಂತು. ದೊಡ್ಡವರು ಅಂದ್ರೆ ಯಾರು ಮನೋಜ್?
ಆ ಲಿಸ್ಟಲ್ಲಿ ನಾನು ಇದೀನಾ ಅಂತ ಕೆಲವು ಟೈಮ್ನಲ್ಲಿ ನನಗೆ ಡೌಟ್ ಬರುತ್ತೆ.
ಇರೋದಕ್ಕೆ ಮನೆ ಇಲ್ಲ, ಎಲ್ಲೋ ಉಳ್ಕೋಬೇಕು, ಎಲ್ಲೋ ಸ್ನಾನ ಮಾಡಬೇಕು. ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೆದು ನಿಂತಿದ್ದಾನೆ. ಮ್ಯಾಜಿಕ್ ಆಯ್ತಾ?
ಬಡವಾಗಿ ಹುಟ್ಟಿದ್ದೀನಿ, ಸಾಯುವಾಗ ಶ್ರೀಮಂತನಾಗಿ ಸಾಯ್ಬೇಕು.
ಮನೋಜ್, ನಿಮ್ ಬಲಗಡೆ ಕೂತಿರೋರ್ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಶಾಕಿಂಗ್ ನ್ಯೂಸ್ ಏನು ಅಂದ್ರೆ ನನಗೂ ಗೊತ್ತಿಲ್ಲ. ಎಷ್ಟೋ ಜನ ಚಿಕ್ಕ ಹುಡುಗಿ ಮದ್ವೆ ಆಗ್ತಿದ್ಯಾ, ತಂಗಿನ ಅಂತಾನೂ ಕೇಳ್ಬಿಟ್ಟಿದ್ದಾರೆ. ಆ ಒಂದು ಕ್ಯಾರೆಕ್ಟರ್ಗೆ ನಾವು ಬೀಳ್ತೀವಿ. ಇವ್ರಿಗೂ ಗೊತ್ತಿರ್ಲಿಲ್ಲ ನಾನು ಇವ್ರು ಲವ್ ಮಾಡ್ತಿದ್ದೀನಿ ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ. ನಾನು ನೋಡಿದ ನಾಲ್ಕು ಜನ ಹುಡುಗಿರು ನಾಲ್ಕು ಹುಡುಗಿಗೂ ಅದನ್ನೇ ಹೇಳಿರೋದು.
ನೀವಿಬ್ರು ಪರ್ಸನಲ್ ಆಗಿ ಮಾತಾಡ್ಕೊಂಡಿಲ್ವಾ?
ಅವ್ರ ಮಾತೇ ಹಾಡಿಲ್ಲ, ನನ್ನ ಜೊತೆನೆ ಮಾತಾಡಿಲ್ಲ. ಓಪನ್ ಆಗಿ ಹೇಳಿಸ್ಬೇಕು ನೀವು, ಅವ್ರು ನನ್ನ ನಿಜವಾಗ್ಲೂ ಲವ್ ಮಾಡ್ತಾರ ಇಲ್ವಾ ಅಂತ.
ಬೆಳಗ್ಗೆ ಎದ್ದ ತಕ್ಷಣ ಗುಡ್ ಮಾರ್ನಿಂಗ್ ಸ್ವೀಟ್ ಆರ್ಟ್ ಅಂತ ನಾವು ಒಂದು ಲವ್ ಸಿಂಬಲ್ಲು.
ಲವ್ ಮಾಡೋದು ಹೆಂಗೆ ಅಂತ ನಾವು ತೋರಿಸ್ತೀವಿ, ನೋಡ್ಕೊಳ್ಳಿ.
One song dedicated to Manoj.
ಜೀವ ಹೂವಾಗಿದೆ, ಭಾವ ಜೇನಾಗಿದೆ.
Any surprise ರಶ್ಮಿ?
ನಾ ಏನು ಒಪಿನಿಯನ್ ಇಟ್ಕೊಂಡಿಲ್ಲ.
ಯಾರನ್ನೋ ಲವರ್ ಬಾಯ್ ಅಂತಾರೆ.
ಟಾಕಿಂಗ್ ಸ್ಟಾರ್ ಆಲ್ವೇಸ್.
ಓಕೆ, ಮನೋಜ್ಗೆ ಕೋಪ ಬರುತ್ತಾ? ಬಂದಿದ್ಯಾ?
ನನ್ನ ಮೇಲೆ ತೋರಿಸ್ತೀನಿ.
ಅಳದು ತೂಗಿ ನೋಡ್ ಖರ್ಚು ಮಾಡೋ ಇದು ಹೆಂಡತಿ ಆಗೋರ್ಗೆ ಖುಷಿನಾ?
ನಮ್ಮ ವಿಷಯಕ್ಕೆ ಬಂದಾಗ ಸ್ವಲ್ಪ ಬೇಜಾರು.
ಅಲ್ಲ,
ಹುಡುಗಿ ಇಷ್ಟ ಆಗೋದಕ್ಕೆ ತುಂಬಾ ಕಾರಣಗಳಿದೆ. ಬಟ್ ಅವ್ರಿಗೆ ನಾನು ಇಷ್ಟ ಆಗಿದ್ದೇನೆ ಇಲ್ವಾ ಅಂತ ನನಗೆ ಇವತ್ತಿನವರೆಗೂ ಗೊತ್ತಿಲ್ಲ. ಮದುವೆ ಆದ್ಮೇಲೆ ಹೆಂಗಿರುತ್ತೆ ಜೀವನ ದಟ್ ಈಸ್ ಇಂಪಾರ್ಟೆಂಟ್ ನನ್ನ ಪ್ರಕಾರ.
ಮದುವೆ ಆದ್ಮೇಲೆ ನಿಮ್ಮ ಕಂಟೆಂಟ್ ಅಲ್ಲಿ ರಶ್ಮಿ ಅವ್ರು ಇರ್ತಾರಾ?
ಅವ್ರನ್ನ ಯಾವತ್ತೂ ಯಾವುದಕ್ಕೂ ಡಿಮ್ಯಾಂಡ್ ಮಾಡಿಲ್ಲ.
ಭಾಗ್ಯಮ್ಮನವ್ರದ್ದು ಏನು ಡಿಮ್ಯಾಂಡ್ ಇರ್ಲಿಲ್ವಾ, ಸೊಸೆಯಾಗಿ ಬರೋಳು ಹೀಗಿರ್ಬೇಕು ಅಂತ?
ಒಂದು ಡಿಮ್ಯಾಂಡ್ ಇದೆ, ಬೆಳಗ್ಗೆ ಬೇಗ ಎದ್ದೊಳ್ಬೇಕು.
ಯಾರ್ದೋ ದುಡ್ಡು ಬಿಡೋ ಮಜಾ ಮಾಡ್ತಾವನೇ ಅಂತ.
ನಾನು ಗ್ರ್ಯಾಂಡಾಗಿ ಮಾಡ್ಕೊಡಿ ಅಂತ ಹೇಳಿದೆ. ನಾನು ಅಷ್ಟೊಂದು ಲಕ್ಷಗಳನ್ನ ಖರ್ಚು ಮಾಡಿ ಮಾಡಿ ಅಂತಲೂ ಹೇಳಿಲ್ಲ. ಎಂಥ ದೊಡ್ಡ ಸಮಸ್ಯೆ ಇರಲಿ, ಎಂಥ ಚಿಕ್ಕ ಸಮಸ್ಯೆ ಇರಲಿ, ಶುರುವಾಗದೆ ಹುಡುಗನಿಂದ ಅನ್ನೋದೊಂದು ಮೈಂಡ್ ಸೆಟ್ ಬಂತು
ನಿಮ್ಮಿಬ್ಬರ ಮೇಲಂತೂ ಕಣ್ಣಿದ್ದೇ ಇರುತ್ತೆ ಎಲ್ಲರಿಗೂ.
ಕೆಟ್ಟ ಕಣ್ಣೇ ಜಾಸ್ತಿ ಇರೋದು ಒಳ್ಳೆ ಕಣ್ಣು ಸ್ವಲ್ಪ ಕಮ್ಮಿ ಇದೆ ಮೂರು ವರ್ಷದಲ್ಲಿ ಡಿವೋರ್ಸ್ ಆಗುತ್ತೆ ಅಂತಲೂ.